ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ನಡೀತಕ್ಕಂತಹ ಹಲವು ದೈವಗಳ, ಹಲವು ಮೂಢ ರೂಢಿಗಳ, ಹಲವು ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ವಿಚಾರಗಳ ಮೂಲಕ ಜನರನ್ನು ಶೋಷಣೆ ಮಾಡ್ತಕ್ಕಂಥ ಒಂದು ಕೆಟ್ಟ ವ್ಯವಸ್ಥೆ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಮೈಗಳ್ಳರು, ಕುತಂತ್ರವಾದಿಗಳು, ಇವರು ಏನೆಲ್ಲ ದುಡಿಯುವ ವರ್ಗಕ್ಕೆ ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ಅಣ್ಣ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದಲ್ಲಿ ಎಲ್ಲ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಅವರೆಲ್ಲರನ್ನ ಬಸವಣ್ಣನವರು ಅಪ್ಪಿಕೊಂಡು ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಹೀಗೆ ಅವರೆಲ್ಲರನ್ನ ಪ್ರೀತಿಯಿಂದ ಅನುಭವ ಮಂಟಪಕ್ಕೆ ಕರೆದು ಅವರೆಲ್ಲರನ್ನ ಮಹಾಜ್ಞಾನಿಗಳನ್ನಾಗಿ ಮಾಡಿ ಶರಣರನ್ನಾಗಿ ಮಾಡಿದರು. ಆ ನಂತರ ಅವರೆಲ್ಲರೂ ಒಂದು ಹೊಸ ವಿಚಾರ, ಆ ಹೊಸ ವಿಚಾರ ಏನಪ್ಪ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಅಂದು ಬಸವಣ್ಣನವರು ಮಾಡಿದರು. ಆ ನಂತರ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಕಳ್ಳ ಸುಳ್ಳ ಮೋಸ ವಂಚಕರು ದೇವರ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ ಎಲ್ಲ ಏನೆಲ್ಲ ಗೊಂದಲಗಳನ್ನು ಸೃಷ್ಟಿಸಿ ಆ ನಂತರ ಏನಾದರೂ ಮಾಡಿ ಅನುಭವ ಮಂಟಪದ ವಿಚಾರಗಳು ಹಾಳು ಮಾಡಬೇಕು, ಜನರ ಶರಣರಿಗೆ ತೊಂದರೆ ಕೊಟ್ಟು ಕೊಡಬೇಕಂತ ಒಂದು ದೊಡ್ಡ ಪ್ಲ್ಯಾನ್ ಹಾಕಿದ ನಂತರ ಮಧು ಅರಸ, ಆ ಮಗ, ಮಗಳು ಮತ್ತು ಹರಳಯ್ಯನವರ ಮಗ, ಇವರು ಜಾತಿ ಭೇದವನ್ನು ಬಿಟ್ಟು ಅನುಭವ ಮಂಟಪದಲ್ಲಿ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ತಮ್ಮ ತಮ್ಮ ಕಾಯಕಗಳನ್ನು ಮಾಡಿಕೊಂಡು ಎಲ್ಲರೂ ಲಿಂಗಾಯತರಾದರು. ಅವರ ಲಗ್ನವನ್ನು ಮಾಡಿಸಿದರು. ಅವರೆಲ್ಲರೂ ಅಪ್ಪಿಕೊಂಡು ಒಪ್ಪಿಕೊಂಡು ಅನುಭವ ಮಂಟಪದಲ್ಲಿ ಒಂದು ಹೊಸ ವಿಚಾರಗಳನ್ನು ಜಗತ್ತಿಗೆ ಕೊಟ್ಟಿದ್ದರು, ಜಾತಿ ರಹಿತ ಧರ್ಮಕ್ಕಾಗಿ.
ಇದೇ ಕೊಂಡಿ ಮಂಚಣ್ಣ ವರ್ಗದವರು ಅವತ್ತೆಲ್ಲ ಆ ಬಿಜ್ಜಳ ರಾಜನ ತಲೆಯಲ್ಲಿ ಸುಳ್ಳು ಗೊಳ್ಳು ಹಾಕಿ ಎಲ್ಲವನ್ನ ನಾಶ ಮಾಡುವ ಪ್ರಯತ್ನ ಪಟ್ಟಿದ್ದರು. ಇವತ್ತಿಗೂ ಕೂಡ 892 ವರ್ಷ ಕಳೆದು ಹೋದರೂ ಕೂಡ ಇವತ್ತು 25,000 ಶರಣರ ವಚನಗಳು ಇವೆ. ಅದರಲ್ಲಿ ಒಂದು ಇವಾಗ ಎಲ್ಲ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಬಸವನಾಡು ಶರಣರ ನಾಡು Anubhava mantapa Basava Kalyanದಿಂದ ಇಡೀ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ. ಒಂದು ಈ ಅಲ್ಲಮ ಪ್ರಭುರವರ ವಚನವನ್ನು ನಾವು ಆತ್ಮ ಅವಲೋಕನ ಮಾಡೋಣ. ಇವತ್ತೇನು ನಡೀತಾ ಇದೆ ಅಲ್ಲ, ದೇವರ ಹೆಸರ ಮೇಲೆ ನೂರಾರು ಜನರಿಗೆ ಕೊಲೆ ಮಾಡಿದ್ದು, ಹೆಣ್ಮಕ್ಕಳಿಗೆ, ಮಹಿಳೆಯರಿಗೆ, ಯುವಕರಿಗೆ, ಯಾರು ಸಾವಿರಾರು ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಆಗಲಿಕ್ಕೆ ಕಾರಣೀಕರ್ತರು ಯಾರಿರ್ತಾರೆ ಅಂತಕ್ಕಂಥದ್ದನ್ನು ನಾವು ಅಲ್ಲಮ ಪ್ರಭುರವರ ವಚನದೊಂದಿಗೆ ಅರ್ಥ ಮಾಡಿಕೊಳ್ಳೋಣ. ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನೋ? ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಈಗ ಎಷ್ಟೋ ಕುಟುಂಬದವರು ಎಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಿರ್ಬೋದು, ವಿಚಾರ ಮಾಡಿ ಸ್ವಲ್ಪ. ಮೇರಾ ಭಾರತ್ ಮಹಾನ್ ಹೈ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ಭಾರತ್ ದೇಶಭಕ್ತಿ, ದೇಶ ಪ್ರೇಮಿ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮಿ, ಏನೆಲ್ಲ ಮುಗ್ಧ ಜನರಿಗೆ ಏನೇನ ಹೇಳ್ತಾ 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 ಎಷ್ಟು ಅಪರಾಧಗಳಾಗ್ತಾ ಇವೆ ನೋಡಿದ್ರಲ್ಲ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಅಂದರೆ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರ ನಾಡು, ವಿಶ್ವಗುರು ಬಸವಣ್ಣನವರ ನಾಡಿನಲ್ಲಿ ಆ ಧರ್ಮಸ್ಥಳ ಅಂತ ಅಲ್ಲಿ ಎಲ್ಲ ಒಂದು ಪ್ರಕೃತಿ ಸೌಂದರ್ಯ ಏನಿದೆಯಲ್ಲ ಅಂಥ ಜಾಗದಲ್ಲಿ ಆಕರ್ಷಣೆಗಳನ್ನು ಮಾಡಿಕೊಂಡು ಅಲ್ಲೇ ದೇವರಿದ್ದಾನೆ, ಅಲ್ಲೇ ಬಂದರೆ ನಿಮಗೆ ನಿಮ್ಮ ಬೇಡಿದ ಎಲ್ಲ ಸಿಗುತ್ತದೆ, ಅಲ್ಲೆಲ್ಲ ಏನನ್ನ ಬೇಡಿಕೊಳ್ಳಿ. ಈ ಎಲ್ಲ ಹೇಳಿ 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 ಜನರಿಗೆ ಅಂತರಂಗದ ದೇವನನ್ನು ಮರೆಸುವ ಪ್ರಯತ್ನ ಪಟ್ಟು ಪೂರ ಅಜ್ಞಾನದಲ್ಲಿ ಹಾಕಿ ಕಳೆದಲ್ಲ. ಎಂಥ ಇದು ತಪ್ಪಿದೆ ನೋಡಿ. ಸ್ವಲ್ಪ ಆ ವಚನಗಳನ್ನು ಓದ್ರಿ, ಸ್ವಲ್ಪ ಗೊತ್ತಾಗುತ್ತದೆ ಇವ್ರು ಯಾರು ಎಂಥ ಸತ್ಯ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ದೇವರು, ಧರ್ಮ, ಜ್ಯೋತಿಷ್ಯ, ಶಾಸ್ತ್ರ, ಪುರಾಣ, ಪಂಚಾಂಗ ಎಷ್ಟೆಲ್ಲ ನುಗ್ಗು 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 ಮಾಡಿ ಬಡವರನ್ನು ಮತ್ತೆಷ್ಟು ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದಾರೆ.
ನೋಡಿ, ಈ ಭಾರತ ದೇಶದಲ್ಲಿ ಎಷ್ಟು ಗುಡಿಗುಂಡಾರಗಳು ಹೆಚ್ಚಾಗ್ತಾವಲ್ಲ, ಅಷ್ಟು ಭಿಕ್ಷುಕರು ಹೆಚ್ಚಾಗುತ್ತಾರೆ. ಕಳ್ಳರು, ಸುಳ್ಳರು, ಮೋಸ ಮಾಡ್ತಕ್ಕಂಥವ್ರು, ಆತ್ಮವಂಚಕರು ಹೆಚ್ಚಾಗುತ್ತಾರೆ. ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರು ಬಸವ ಕಲ್ಯಾಣದಲ್ಲಿ ಗವಿಗಳನ್ನು ಸ್ಥಾಪನೆ ಮಾಡಿ, ಆ ಗವಿಗಳಲ್ಲಿ ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನಿಸಿದರಲ್ಲ, ಆ ಮೂಲಕ ತಮ್ಮ ಮನಸ್ಸನ್ನು ಶುದ್ಧಿ ಇಟ್ಕೊಂಡು ಈ ಜಗತ್ತಿಗೆ ವಚನಗಳ ಮೂಲಕ ಸತ್ಯ ಹೇಳಿದ್ದಾರೆ. अभी जो अल्लम प्रभु जी का वचन क्या सिखाता है, ಕಲ್ಲ ಮನೆಯ ಮಾಡಿ, पत्थर का ही एक मंदिर, वो भी पैसे उन्होंने अपना जातिया खर्चा नहीं करते, गांव के लोगों से पूरा वसूल करते, भगवान का मंदिर बनाएंगे। ऐसा पत्थर के एक बहुत बड़ा मंदिर। ಕಲ್ಲ ದೇವರುಗಳು ಮಾಡಿ, एक पत्थर का ही समझो, सोने का समझो, चांदी का समझो, हाँ, किसी भी सब धातु है ना, जो पहाड़ों में से निकलता है ना, सोना भी पहाड़ से निकलता है, पत्थरों भी निकलते हैं, तो किसी तो एक मूर्ति बनाए। ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ. ಹಾಂ, ಆ ಕಲ್ಲ ದೇವರ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಅವು मंदिर रेडी हो गए। अंदर एक मूर्ति रखकर प्रति जीव प्राण प्रतिष्ठे, उसके अंदर जान भरते बोल के गांव के मुग्ध लोगों को, गरीब लोगों को, पाप उनके पास कितने कितने सारे लोगों का परेशानी का को तो अलग आशा करके उन्होंने अपना धन दौलत दे देते। फिर उसके बाद में वहाँ आना जाना शुरू हो जाता। वहाँ पर एक गल्ला रखते और उसमें पैसे डालते और साल को एक बार यात्रा करना, फिर जब पैसा वसूल करना, फिर बार बार तुम्हारा मन्नत वो मांगो ये मांगो बोल के पूरे देश तमाम प्रचार करने वाले लोग एक ग्रुप अलग है, ये प्रचार करते हैं लोग। तो अल्लम प्रभु जी क्या कहते हैं, ಆ ಕಲ್ಲ ಮನೆ ಕೆಡೆದರೆ अचानक अब महाराष्ट्र के अंदर एक 20 साल पहले भूकंप हो गया किल्लारी में। वो किल्लारी गांव के आसपास में टोटली एक 25-30 गांव में मंदिर बहुत थे, सब गिर गए। वो मूर्ति देखने मैं खुद जाकर देखा हूँ, मूर्ति भी नहीं दिख रहा था। तो उससे पहले कितने लोग ये माथे नहीं टप मार के कितने मन्नत मांगे होंगे, कितने किसका मुसीबत, वो खुद अपना मूर्ति नहीं बचा सका। हाँ, तो वो भगवान दुनिया में नहीं है बोलकर कोई भी नहीं बोलना। भगवान अगर नहीं रहा तो एक पत्ता भी नहीं हिलता बोलते ना। हाँ, तो ये सृष्टि चलाने वाला भगवान कौन है? हाँ, हमारे को माँ का गोद में हमारा मूर्ति बनाए वाला कौन है?
ये बारिश, ये हवा, ये पानी, ये सूरज, चांद, ये इಡೀ ब्रह्मांड ही एक भगवान की मंदिर है बोले ना हमारे बसवा कल्याण की शरणों ने। क्या झूठ है क्या? बताओ कोई तो। इसीलिए मैं बार बार ये दिखाता हूँ, हमारे से कितना भी गलती हो, कुछ भी हो, लेकिन भगवान को ये मानव निर्मित इसके अंदर मत ढूंढो, मत ढूंढो, मत ढूंढो, तुमको असली भगवान तो दर्शन नहीं होगा। ये देखो, ये इष्टलिंग दिया, क्यों दिए? इस शरीर के अंदर सृष्टि का मालिक है, इनके साथ हमारा शादी हो गए समझो, या अंदर का मालिक को माँ समझो, बाप समझो। तो इसलिए बसवಣ್ಣ जी कहते हैं, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲಾದರದ್ದು ನೀರಲ್ಲಾದರದ್ದು ನಿಮ್ಮ ಧರ್ಮ. तो अंदर का मालिक ही मेरा साथ में हमेशा के लिए रहेगा। हमारा साथ सब लोग छोड़ सकते हैं, लेकिन अंदर का भगवान, हमारे अंदर का निराकार भगवान, हम जब तक जिंदा रहेंगे तब तक इन पंच इंद्रियों से दुनिया दिखा रहा है। इतना भी मालूम नहीं पड़ता क्या? हाँ, बड़े बड़े प्रवचन करते, वो करते। हाँ, मैं तो ग्यारंटी के साथ बोलता हूँ, ಲಿಂಗ ಪ್ರತಿಷ್ಠೆ ಮಾಡುವವನಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. लिंग के मतलब भगवान के मंदिर, भगवान के नाम पे जो भी कर रहे बाहर मानव निर्मित, ऐसा करने वालों को ನಾಯಕ ನರಕ ತಪ್ಪದು ಗುಹೇಶ್ವರ बोले, इनको मुक्ति नहीं मिलेगा, क्योंकि तुम अपना स्वार्थ के लिए लोगों को लूटे जा। तो इधर 100 से ज़्यादा बोलते, कोई 1000 से ज़्यादा मर गए बोलते, तो भगवान का एरिया है तो उतना पाप का काम क्यों हो गए भाई? अब पूरे देश तमाम देख रहे लोग। तो बसवा कल्याण का एक ही जमीन है दुनिया के अंदर। बसवा कल्याण के महात्मा बसवण्णा जी स्थापित लिंगायत धर्म के, जाति रहित धर्म के अनुभव मंटप ही दुनिया को एक अच्छा इंसानियत का ज्ञान देने का एक केंद्र बनेगा। ऑलरेडी शरणों के वचन लोग हम पढ़ रहे, समझ रहे, और भारत देश विकास, सबका साथ, सबका विश्वास, हाँ, ये सब बोल रहे हैं ना। हाँ, तो खाली बोलने से नहीं होगा, आचरण में लाना पड़ता, आचरण में लाना पड़ता, जब मुक्ति मिलेगा। अगर झूठा बातें, झूठे भगवान बता के कितना साल रहेंगे? हाँ, एक 500 1000 साल रहते हैं क्या? 100 साल भी नहीं रहते ना। जाते वक्त लास्ट बुढ़ा होके मरते वक्त तो जब भगवान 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 बोले तो कहाँ मिलता तुम्हारे को भगवान? फिर भी अंदर वाला कुछ बोलना पड़ेगा ना। तो अभी से अंदर वालों को बोलो, अभी से अंदर वाले को याद करो रोज, तुमको बीपी, शुगर, हार्ट अटैक कुछ भी नहीं आएगा। मैं पिछला 26 साल से मैं वचन का किताब पढ़ रहा हूँ। इस भारत देश के अंदर मनुवादियों ने जितने भी ये पाखंडवाद, अंधविश्वास फैलाया गया, असली देशद्रोही ये लोग हैं, असली देश के दुश्मन ये लोग हैं। सुधर जाओ, बदल जाओ, तुम्हारा को भी अच्छा होगा, देश का जनता को भला होगा बोलकर मैं एक ಕಳಕಳಿ, ಒಂದು ಕಳಕಳಿ ವಿನಂತಿಯೊಂದಿಗೆ ನಾನು ನಿಮ್ಮೆಲ್ಲರಲ್ಲಿ ಬೇಡಿಕೊಳ್ತೇನೆ. ಈ ಭಾರತ ದೇಶದ ಎಷ್ಟು ಗುಡಿಗುಂಡಾರಗಳವಲ್ಲ, ಈ ಅರಣ್ಯ ಸಂಪತ್ತು ಅವೆಲ್ಲ ಬಿಟ್ಕೊಡಿ. ಆ ಪ್ರಾಣಿ ಪಕ್ಷಿಗಳ ಜಾಗ ಅವೆಲ್ಲ. ಮಳೆ ಬರಬೇಕಾದ್ರೆ ಅವೆಲ್ಲ ರಕ್ಷಣೆ ಮಾಡಬೇಕಾಗಿದೆ ನಾವು. ಎಲ್ಲಿ ನೋಡಲಿ ಎಲ್ಲ ಜನ ತಿರುಗ್ತಕ್ಕಂಥ ಸ್ಥಳ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ಮಳೆ ಬರ್ತಾ ಇಲ್ಲ, ಆಕ್ಸಿಜನ್ ಸರಿಯಾಗಿ ದೊರಕ್ತಾ ಇಲ್ಲ. ಇದಕ್ಕೆಲ್ಲ ಕಾರಣಿಕರು ಈ ಗುಡಿ ಗುಂಡಾರಗಳು, ಈ ಪ್ರಕೃತಿಯನ್ನು ಹಾಳು ಮಾಡ್ತಕ್ಕಂಥವ್ರು ಇವರೇ ನಿಜವಾಗಿರ್ತಕ್ಕಂಥ ಈ ಸ್ವಾರ್ಥಿಗಳು, ದೇಶದ್ರೋಹಿಗಳಂತ ಅನಿಸ್ತಾ ಇದೆ ನಾನು ವಚನಗಳನ್ನು ಓದಿದ ಬಳಿಕ. ಆದ್ದರಿಂದ ಇನ್ನೊಂದು ವಚನ ಸಮಯ ಅದನ್ನು ಹೇಳಿ ಮುಗಿಸ್ತೀನಿ. ಚನ್ನ ಬಸವಣ್ಣನವರ ವಚನ, ಮಹಾತ್ಮ ಬಸವಣ್ಣನವರ ಸೋದರಳಿಯ ಅಕ್ಕ ನಾಗಮ್ಮನವರ ಮಗ, ಅವರ ವಯಸ್ಸು 20 ಒಳಗಿಂದೇ ಅವರು, 18-20 ಅವರೇ ಬರೆದಿರ್ತಕ್ಕಂಥ ಒಂದು ವಚನ. ವಾರ 7 ಕುಲ 18 ಎಂಬುವರು, ಇದು ನಾವು ನಂಬಲಾರೆವು. ಹಗಲೊಂದು ವಾರ ಇರುಳೊಂದು ವಾರ, ಭವಿಗಳ ಒಂದು ಕುಲ ಭಕ್ತರ ಒಂದು ಕುಲ, ಇದು ನಾವು ಬಲ್ಲೆವು ಕಾಣ ಕೂಡಲ ಚನ್ನ ಸಂಗಮ ದೇವ. ಈ ವಾರ ಇವು ತಿಂಗಳ ಡೇಟ್ಗಳು ನಮ್ಮ ಒಂದು ಕೆಲಸಗಳ ಸಲುವಾಗಿ ಮಾಡಿಕೊಂಡಿವೆ. ಆದರೆ ಕುಲ 18, 18 ಕುಲ ಇಲ್ಲ, ಒಂದೇ ಒಂದು, ಎರಡು ಕುಲ, ಒಂದು ಹೆಣ್ಣು ಒಂದು ಗಂಡು, ಇದು ಎರಡೇ. ಆದರೆ ಅಂತರಂಗದ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತೇಳಿ ಜೇಡರ ದಾಸಿಮ ಹೇಳಿದ್ರಲ್ಲ. ಆದ್ದರಿಂದ ಈ ಎಲ್ಲ ಏನು ನಡೀತಾ ಇದೆ ದೇಶದಲ್ಲಿ ಅನ್ಯಾಯ ಅತ್ಯಾಚಾರ, ಇದಕ್ಕೆಲ್ಲ ಒಂದೇ ಒಂದು ಈ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹಲವು ದೈವಗಳನ್ನು ತಾವೆಲ್ಲರೂ ಬಿಟ್ಟುಕೊಡಿ. ಏನಾದರೂ ನಮ್ಮಿಂದ ತಪ್ಪಾಗ್ತಾ ಇದ್ದರೆ ವಚನಗಳನ್ನು ಓದಿರಿ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಮಾಡಿಕೊಳ್ಳಿರಿ. ಇದಕ್ಕೆ ವಿಚಾರವಂತ ರಾಜಕಾರಣಿಗಳು ಮುಂದೆ ಬರಬೇಕು. ಸರ್ಕಾರದ ಒಂದು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಸ್ಥಳ ಕೊಡಬೇಕು. ಅಲ್ಲಿ ದಿನನಿತ್ಯ ಧ್ಯಾನ, ಪ್ರಾರ್ಥನೆ, ವಚನಗಳ ಚಿಂತನೆ ಇದೆಲ್ಲ ನಡೆಯಲಿ. ಆವಾಗ ಮಾತ್ರ ನಮ್ಮ ಭಾರತ ದೇಶ ಎಲ್ಲರೂ ಜನರು ಕೂಡಿ ಬದುಕಲು ಬರುತ್ತದೆ, ಜಾತಿರಹಿತ ಸಮಾಜವನ್ನು ಕಟ್ಟಲು ಬರುತ್ತದೆ ಎಂದು ಹೇಳುತ್ತಾ ಇನ್ನೊಂದು ಚನ್ನ ಬಸವಣ್ಣನವರ ವಚನ ಹೇಳಿ ನಾನು ನನ್ನ ವಿಚಾರಗಳನ್ನು ಮುಗಿಸ್ತೇನೆ. ಯಾಕಂದರೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರಲ್ಲ ಈ ಮಕ್ಕಳು, ಈಗೆಲ್ಲ ಸುಮ್ಮನೆ ಕುಂತಾರೆ. ಅಷ್ಟೆಲ್ಲ ಸಾವಿರಾರು ಜನಗಳು ಸತ್ತಿದ್ರು ಅಂತ ಹೇಳಿದ್ರೆ ಇವತ್ತೇನಿಲ್ಲ, ಬರೇ ಬೇರೆ ಏನೆಲ್ಲ ಒದರಾಡ್ತಾ ಇದ್ದೆ, ಈಗೆಲ್ಲ ಸುಮ್ಮನೆ ಕುಂತಾವ ಈ ರಾಷ್ಟ್ರೀಯ ಚಾನೆಲ್ದವರು. ಈ ಎಲ್ಲ. ಚನ್ನ ಬಸವಣ್ಣನವ್ರ ಇನ್ನೊಂದು ವಚನ: ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಮೆರೆದಾವು ಕೂಡಲ ಚನ್ನ ಸಂಗಮ ದೇವ ಬಸವಣ್ಣನವರ ತತ್ವದಿಂದ, ಬಸವಣ್ಣನವರ ತತ್ವದಿಂದ ಲಿಂಗ ಆಯತ ಧರ್ಮಸ್ಥಾಪಕರು ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ, ಈ ಲೋಕವೆಲ್ಲ ಎಂದು ಹೇಳಿದರಲ್ಲ. ಇಂತಹ ವಿಚಾರಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ರಾಜಕಾರಣಿಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಎಲ್ಲರಲ್ಲಿ ವಿನಂತಿ, ಈ ತತ್ವವನ್ನು ಉಳಿಸಿ ಬೆಳೆಸಿರಿ, ವಚನಗಳನ್ನು ಓದಿರಿ ಎಂದು ಕಳಕಳಿ ವಿನಂತಿಯೊಂದಿಗೆ ಕೊನೆಯದಾಗಿ ನಾನು ಆತ್ಮ ಬಲದಿಂದ ಹೇಳುತ್ತೇನೆ, ನಾನು ಲಿಂಗ ಆಯತ. ನನ್ನ ಧರ್ಮಗುರು ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಶರಣರು Anubhava mantapದ ಮೂಲಕ ಅನುಭವದ ವಚನಗಳು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಶರೀರವನ್ನೇ ದೇವಾಲಯವೆಂದು ನಂಬಿ ಬರೆದ ವಚನ ಗ್ರಂಥವೇ ನನ್ನ ಧರ್ಮ ಗ್ರಂಥವೆಂದು ಹೇಳಿಕೊಳ್ಳಲು ನಾನು ಹೆಮ್ಮೆ ಪಡುತ್ತೇನೆ ಎಂದು ಹೇಳ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಮಾಡಿರಣ್ಣ. ಇದೇ ಭೂಮಿಯಲ್ಲಿ ಮುಕ್ತಿ ಪಡೆಯಿರಿ, ಇದೇ ಜೀವನದಲ್ಲಿ. ಸ್ವರ್ಗ ನರಕ ಅಲ್ಲಿ ಇಲ್ಲಿ ಅಂತ ಹೇಳ್ತಾ ಇದ್ರಲ್ಲ, ತೋರಿಸ್ರು ನೋಡೋಣ ಎಲ್ಲಿದೆ ಸ್ವರ್ಗ ನರಕ. ಬಸವಣ್ಣನವರು ಸಣ್ಣದೊಂದು ಮಾತಿನ ವಚನದಲ್ಲಿ ಹೇಳ್ತಾರೆ, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ಆದ್ದರಿಂದ ಬಸವನಾಡು ಶರಣರ ನಾಡಿನಿಂದ ಮತ್ತೊಮ್ಮೆ ಈ ಎಲ್ಲ ನನ್ನ ಅಂತರಾಳದಿಂದ ಬಂದಿರತಕ್ಕಂಥ ಭಾವನೆ, ಈ ದೇಶದಲ್ಲಿ ನಡೀತಕ್ಕಂಥ ಕುತಂತ್ರವಾದಿಗಳ ಕೆಟ್ಟ ವ್ಯವಸ್ಥೆಯನ್ನು ನೋಡಿ ನನಗೆ ಈ ವಿಚಾರಗಳನ್ನು ಹೇಳಬೇಕನ್ನಿಸ್ತಾ ಇದೆ. ಆ ಕಾರಣಕ್ಕಾಗಿ ನಾನು ನನ್ನ ಜೀವನದಲ್ಲಿ ಕಂಡ ಸತ್ಯವನ್ನು ತಮ್ಮೆಲ್ಲರ ಎದುರಿಗೆ ಇಟ್ಟಿದ್ದೇನೆ. ಅದು ನನ್ನದಲ್ಲ, ಶರಣರ ವಚನಗಳು ಎಂದು ಹೇಳುತ್ತಾ ಇಡೀ ಭಾರತೀಯರೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.